ನಮಸ್ಕಾರ, ನಾನು ಡಾಕ್ಟರ್ ನಿರಂಜನ್ ಪಂಡದೆ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೂನಿವರ್ಸಿಟಿದ ವೈಸ್ ಚಾನ್ಸಲರ್. ಇನಿ ಬಯ್ಯಗ್ ಇದೆ ಬರ್ತದೆ, ನಾನು ಪ್ಲಾಸ್ಟಿಕ್ ಸರ್ಜನ್. ಇನಿ ಬರ್ತದೆ, ನನ್ನ ಫ್ಯಾಮಿಲಿದೊಟ್ಟಿಗೆ ಬರ್ತದೆ. ನನ್ನ ಬುಡದಿ ಪದ್ಮಲತಾ ಬೊಕ ಎನ್ನ ಇರುವೆರ್ಲ ಒಟ್ಟಿಗೆ ಬರ್ತದೆ. ಯಾನ್ ಇನಿ puthige ಬರ್ತದೆ. ನಮ್ಮನ ಅರಮನೆ ಚೌಟರ್ ಕುಲ್ದೀಪರ್ ಕೆಲಸ ಮಲ್ಪುನ ತೂಕನ್ ಬರ್ತದೆ. ಮೂಲು ಬತ್ತು ಭಾರಿ ಸಂತೋಷ ಆಗ್ತದೆ, ಭಾರಿ ಪೊರ್ಲು ಬರ್ತದೆ. ಹೆಚ್ಚಿನ ಅಂಶ ದೇವರಿಗಿನಿ ಒಂದು ಮಲ್ಪೊಡೊಂದು ಮನಸ್ಸು ಬರ್ತದೆ. ಆ ಆ ಮುಖಾಂತರ ಈ ಕೆಲಸ ಆವೊಂದುಂಡು. ಎಂಕ್ ತೂದು ಮನಸ್ಸು ದಿಂಜಿದ್ ಬರ್ತದೆ. ಮುಲ್ಪದ ಕೆಲಸ, ಮುಲ್ಪದ ಮರತ ಕೆಲಸ ಪ್ರತಿಯೊಂಜಿಲ ಬಾರಿ ಪೊರ್ಲುಡು ಆವೊಂದುಂಡು. ಕುಲ್ದೀಪೆರ್ ಐನ್ ಬಾರಿ ಪೊರ್ಲುಡು ಮಲ್ತೊಂದುಲ್ಲೆರ್. ಮಾತ್ರ ಅತ್ತಂದೆ ಊರ್ದ ಪ್ರತಿ ಜನಲ ಸೇರ್ದ್ ಉಂದೆನ್ ಬಾರಿ ಸುಂದರವಾದ್ ಮಲ್ತೊಂದುಲ್ಲೆರ್. ಎಲ್ಲ ಅಂಜಿ ಬತ್ತಿನಕ್ಲೆ ಪೂರ ಪೂಜೆ ಆದ್ ಆ ದೇವರನ ಸೋಮನಾಥ ಸ್ವಾಮಿನ ಆಶೀರ್ವಾದ ತಿಕ್ಕಡಿಂದ ಕೇನೊಂದು. ಈ ಇದು ತೂದು ಎಂಕ್ಲೆನ ಮನಸ್ಸು ದಿಂಜಿದ್ ಬರ್ತದಂಡು. ಸೊ ಎಲ್ಲ ಅಂಜಿ ಪೂರ ಒಂದು ಫಸ್ಟ್ ಅಲ್ಲಿಗೆ ಬರೋಂದಿಲ್ಲ, ಪೂಜೆದ ಕಾರ್ಯಕ್ರಮ ಬರೋದಿಲ್ಲ. ಎಂಕುಲು ಮಾತೆರ್ಲ ಬರ್ತದೆ, ದೇವರನ ಆಶೀರ್ವಾದ ಇದೆ.
ಆರೋಗ್ಯ ಆಯುಷ್ಯ ಮಾತುಗಳ ವಿಶ್ವಾಸ ಶಿವ ಸರ್ವಕಲ ದೇವರ ಅನುಗ್ರಹ ಕೊಡ್ತಾರೆ.
ಒಂಚೂರು ಗಂಧ ಕೊಟ್ಟು
ಅವು ದೇವರ ಪ್ರಸಾದ ಅಂದು ಕೊಡ್ತೇವೆ. ಐನ ಬರ್ತಿದ್ದೀನಿ.
ಬನ್ನಿ ಬನ್ನಿ
ಮಾಜಿ ಗೊತ್ತಾಯ್ತಾ?
ಅಂತ ಓ ಐಕ್ಯ ಬಾಯಿನ ವೈದ್ಯನಾರಾಯಣ ಹರಿಂದ ಅಂಚ ದಾದ ಪಂಡರು ದಾಯ ಪಂಡರು ಎನ್ನು ನಾನು
ಹಾಂ, ನಿರಂಜನ ನೆನಪಾಪುಂಡ
ಈ ನೆನಪ ಮಿಚ್ಚಿ.
ಬ್ಯಾಂಗ್ಳೂರು.
ಇರುವತ್ತೈದು ವರ್ಷ ಮಿತ್ತಾಂಡ್.
ಹಾ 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 ಅವರ ಎಲ್ಲಿಯ ಸೇವೆಯನ್ನ ಸೋಮನಾಥ ಸ್ವಾಮಿ
ದೇವರು ಕರ್ಪುಡ್ತಾರೆ ವರ್ಷ ದಾಂಡು ಆ ಸಮಯ.
ಏನ್ ಭಾರಿ ಆಸೆ ದಾಯ ಪಂಡರು ವೈದ್ಯ ನಾರಾಯಣ ಹರಿ ದಾಯ ಪಂಡರು.
ಬಾರಿ
ನನ್ನ ಕಡೆಗೆ ಫುಲ್ ಉಂಟು.
ಎಂಕ್ಲೆಗ್ ಬೊಕದಾಲ ಟೆನ್ಷನ್ ಇಜ್ಜಿ. ಇತ್ತೆ almost twenty five thousand invitation distribute ಆಂಡ್, twenty five thousand.
Twenty five thousand
So ಅಕ್ಲೆನ ಎಲ್ಲ ಒಂಜಿ ಪೊರ್ಲುಡು ಒಂಜಿ ಪ್ರಸಾದ ಕೊರ್ದು ಕಡಪುಡ್ನ ಮಾತ್ರ ಒಂಜಿ ಚಿಂತೆ, ಬೇತೆ ವಾ ಚಿಂತೆ ಇಲ್ಲ.
ಆಪುಂಡು. ಮಲ್ಪವೆ ಇದೊಂದು ಮಲ್ಪವೆ, ನಾನು ಮಲ್ಪವೆ.
ಆ
ಒಂದು ನೆರೆದ ಮಾತ ಗಣ್ಯ ವ್ಯಕ್ತಿಲೆ, ಅಕ್ಕ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನೇ ಹಿರಿಯ ಈಗ ವಿದ್ಯಾರ್ಥಿಗಳಲ್ಲಿ. ನನಗೆಲ್ಲ ತಮ್ಮಂದರು, ಅಣ್ಣಂದಿರಿಲ್ಲ, ಅಕ್ಕನೂ ಇಲ್ಲ, ಅಕ್ಕ ತಂಗಿಯರು. ನಾನು ಯಾಕೆ ಈ ರೀತಿ ಒಂದು ಒಂದು ಸನ್ನಿವೇಶವನ್ನು ಅದರಲ್ಲಿ ಇರಬೇಕು ಅಂತ ಮನಸ್ಸು ಬಂತು ಅಂತ ಹೇಳಿದ್ರೆ, ಇವ್ರು ನನಗೆ ಇನ್ವಿಟೇಷನ್ ಕಾರ್ಡ್ ಕಳಿಸ್ ಕಳಿಸ್ಕೊಟ್ರು, ನಾನು ಕೊಟ್ಟ. ನಾನು ಇಲ್ಲಿ ಬಂದಾಗ ಇಲ್ಲಿ ಒಂದು ಫಂಕ್ಷನ್ ಮಾಡಿದೆ. ಆಗ ನೋಡಿದಾಗ ನಾನು ಹಾಗೆ ಕೂಡಲೇ ನೋಡಲಿಕ್ಕೆ ಆಗಲಿಲ್ಲ ಮಧ್ಯಾಹ್ನಕ್ಕೆ. ನಾಲ್ಕೈದು ದಿವಸ ಆದಮೇಲೆ ತೆಗೆದು ನೋಡಿದೆ. ನೋಡಿದ ಕೂಡಲೇ ಒಂದು ಮನಸ್ಸಿಗೆ ಬಂತು, ಇನ್ವಿಟೇಷನ್ ಕಾರ್ಡ್ ಇಷ್ಟು ಡಿಟೇಲಾಗಿ ನೀವು ಮಾಡಿದರೆ ಕೆಲಸ ಎಷ್ಟು ಮಾಡಿರ್ಬೋದು. ಆ ಯಾರು ಮಾಡಿದ್ರ ಇದರಲ್ಲಿ ಅದೊಂದು ಪ್ರತೀಕ, ಅದು ಇದರಲ್ಲಿ ಟಿಪ್ ಆಫ್ the iceberg ಇದ್ದಂಗೆ ದೊಡ್ಡ ಕೆಲಸಗಳು ಆಗ್ತಾ ಇದೆ. ಇದನ್ನೊಂದು ಇಲ್ಲಿನೂ ಅಷ್ಟು ಒಂದು ಕೂಲಂಕುಷವಾಗಿ ಪರಿಶೀಲಿಸಿ ಅದರ ಒಳಗೆ ಹೋಗಿ ಅದನ್ನು ಮಾಡಿರುವಂಥ ಅದು ನೋಡಿದಾಗ ತುಂಬ ಸಂತೋಷ. ಅದಕ್ಕೆ ಕೂಡಲೇ ಒಂದು ಫೋನ್ ಮಾಡೋಣ, ಮೆಸೇಜ್ ಮಾಡೋಣ ಅಂದರೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಒಳ್ಳೆ ಕೆಲಸ ಮಾಡಿದರೆ ನೀವು, ನಿಮ್ಮ ಟೀಮ್, ಅದು ಯಾವುದು ಟೀಮ್ ಲೀಡರ್, ಅದಕ್ಕೆ ಎಲ್ಲರಿಗೂ. ಅದಕ್ಕೋಸ್ಕರ ಈಗ ಬಂದು ನಿಮ್ಮನ್ನೆಲ್ಲ ಮುಖದ ನೋಡಿ ನಿಮಗೂ ನನ್ನ ಒಂದು ಅಭಿನಂದನೆ ಅಂತ ನಮ್ಮ ಶಾಲು ಹೊದಿಸಿ ಮಾಡುವಂಥ ಅಭಿನಂದನೆ ಅಲ್ಲ ಇದು. ಆ ನಮ್ಮ ಹೃದಯ ಹೃದಯದ ಅಂತರಂಗದಿಂದ ಬರುವಂಥ ನನ್ನ ಮಾತುಗಳನ್ನು ನಾನು ಮಾತಾಡಿ ನನಗೆ ಮನಸ್ಸಿಗೆ ತೋರಿದ್ದನ್ನು ಕೈಯಲ್ಲಿ ಕೊಡೋಣ ಅಂತ ಒಂದು ಅಭಿಪ್ರಾಯದಿಂದ ಇವತ್ತು ಬಂದಿದ್ದೇನೆ. ಇವತ್ತು ಈಗ ಬಂದು ಬಂದು ನಾನು ಮನೆಗೆ ಹೋಗಲಿಲ್ಲ, ಇಲ್ಲೇ ಇಲ್ಲಿಗೆ ಬಂದಿರೋದು ನಾನು. ಡಾಕ್ಟರ್ ಮನೆಗೆ ಹೋಗಿದೆ, ಅಲ್ಲಿಂದ ಇಲ್ಲಿಗೆ ಬಂದೇನೆ. ಸೊ ಅದರಿಂದ ಅದೊಂದು ಅದಕ್ಕೋಸ್ಕರ ಬಂದಿರೋ ಈ ಮುಖ ಬಂದಿದ್ದು.
ನಿಮಗೆಲ್ಲ ನಾನು ಏನು ಹೇಳಬೇಕು ಮನಸ್ಸು ಬರಲ್ಲ. ತುಂಬ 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 ಚೆನ್ನಾಗಿ ಕೆಲಸ ಆಗಿದೆ. ಎಸ್ಪೆಷಲಿ ಆ ವುಡ್ ವರ್ಕ್ ಅಂತ I can't say any word. ನಾನು ಇಲ್ಲಿ ನೋಡಿದೆ, ಉಚ್ಚಿಲಲ್ಲಿ ನೋಡಿದೆ, ಉಚ್ಚಿಲ ಸ್ವಲ್ಪ ಬೆಸ್ಟ್ ವುಡ್ ವರ್ಕ್ ಆಗುವಂಥ ಕೆಲಸ ನಮ್ಮ ಅದು ಅವ್ರು ಭಾಳ ಒಂದು ಮನೋರಂಜನೆ ಹೋಗಿರ್ತಾರೆ. ಅದು ಅದನ್ನು ನೋಡಿ ಎಲ್ಲಿ ನೋಡಿದಾಗ this look better than that.
Same carpenter carpenter ಎರಡು ಕಡೆ
Carpet same ಇದ್ರು, ಅಡಿಗೆ ಸೇಮ್ ಇದ್ರು, ಅಲ್ಲ ಅಲ್ಲ, ರುಚಿ ಹುಡುಗಿರ ಊಟದ ರುಚಿ ಚೇಂಜ್ ಆಗಲ್ವಾ?
ಅಡಿ ಊಟ ರುಚಿ.
ಹೌದಲ್ವಾ?
ಅವ ಹೇಳಿ ಊರಿನ ಮೇಲೆ ಪ್ರೀತಿಯಲ್ಲಿ ಮಾಡಿದ್ದಾರೆ.
ಆ ಊರಿನ ಮೇಲೆ ಪ್ರೀತಿ ಮಾಡಿದ್ದು, ಮರ ತಂದವರು ಊರಿನ ಮೇಲೆ ಪ್ರೀತಿಯನ್ನು ತಂದಿದ್ದಾರೆ, ಮರ ಕೊಟ್ಟವರು ಊರಿನ ಮೇಲೆ ಪ್ರೀತಿಯನ್ನು ಕೊಟ್ಟಿದ್ದಾರೆ.
ಊರಿನ ಮೇಲೆ ಅಭಿಮಾನ.
ಇದೆಲ್ಲರೂ ಪ್ರೀತಿ ಸೇರಿದಾಗ ಅದು ಅತ್ಯುತ್ತಮವಾದಂತೆ ಬರ್ತಾರೆ. ನಾನು ನೋಡಿ ಸೇಮ್ ಆಚಾರ ಆಗಿರ್ಬೋದು, ಆದರೂ ತುಂಬ ಚೆನ್ನಾಗಿ ಈಗ ನೋಡ್ಕೊಂಡು ಬಂದೆ. ಅದು ನೋಡಿಬಿಟ್ಟು ತುಂಬ ಸಂತೋಷ ಆಗಿದೆ.
ಅಂದ್ರೆ ನಾವು ಅವರಿಗೆ ನಾವು ಲಿಬರ್ಟಿ ಸಹ ಕೊಟ್ಟಿದ್ದೇವೆ.
ಅದು ಇಂಪಾರ್ಟೆಂಟ್.
ನಾವು
ಲೀಡರ್ಶಿಪ್ ಮೇಕ್ಸ್ ಡಿಫ್ರೆನ್ಸ್ ಹೇಳ್ಬೇಕಂತಂದ್ರೆ
ಲೀಡರ್ಶಿಪ್ ಅವರೇ ಒಳಗಿನವರು ನಮಗೆ.
ಅಲ್ಲ, ಅವ್ರು ಮಾತು ಮಾತಾಡೋಲ್ಲ
ಹೌದು.
ಬುದ್ಧಿ ಕೊಡ್ತಾರೆ, ಬುದ್ಧಿ ಕೊಡ್ತಾರೆ.
ಅಲ್ವಾ? ಅಷ್ಟೇ ಅಷ್ಟೇ ನಮ್ಮ ಹತ್ರ ಮಾಡಿಸ್ಕೊತಾನೆ. ಈಗ ನಮ್ಗೂ ಅಷ್ಟೇ, ನಾನೊಬ್ಬ ಟ್ರಸ್ಟಿ ನಮ್ಮ ಸಂಸ್ಥೆಯಲ್ಲಿ. ನಾನು ನನ್ನ ಸಂಸ್ಥೆ ಅಂತ ಹೇಳೋಲ್ಲ, ನಾನು ಸಂಸ್ಥೆ ಟ್ರಸ್ಟ್. ದೇವರು ನನಗೆ ಅಪರ್ಚುನಿಟಿ ಕೊಟ್ಟಿದ್ದಾನೆ, ನೋಡಪ್ಪ ಕೊಂಡಿರೋ ಸಂದರ್ಭ ಅದನ್ನು ಸದ್ವಿನಿಯೋಗ ಮಾಡು, ಸದುಪಯೋಗ ಮಾಡು, ಎಷ್ಟು ಜನಕ್ಕೆ ಕೆಲಸ ಮಾಡಿ ಅಷ್ಟು ಖುಷಿ. ಅದು ನಿನಗೆ ಒಳ್ಳೆಯದಾಗ್ತದೆ, ನಾನು ನನ್ನ ಮಕ್ಕಳಿಗೆ ಒಳ್ಳೆಯದಾಗ್ತದೆ. ಆ ರೀತಿ ನೀವು ಒಂದು ಮಾಡ್ತಾ ಇದ್ದೀರಿ, ಮಾಡಿದರೆ ಎಲ್ಲರೂ ಸೇರಿಕೊಂಡು ಎತ್ತರ ಕಥೆಗೆ ಸುನಿಲ್ದು ಯಾವ್ದಾವುದು ಸುನಿಲ್ ತಮ್ಮ ಅಣ್ಣ ಅಣ್ಣ ಸರ್ ಯಾರು ಅಣ್ಣ ತಮ್ಮ ಗೊತ್ತಾಗಲ್ಲ ಅಣ್ಣ ನೀವು ಬೆಂಗಳೂರಲ್ಲಿ ಎಲ್ಲಿರೋದು?
ಅಣ್ಣ.
ಆಕ್ಚುಲಿ ವರ್ಕ್ ಇರೋದು ಚಾಮರಾಜಪೇಟೆ ಹತ್ರ, ಮನೆ ಇರೋದು ಕೆಂಗೇರಿ.
ಹಿಂಗೆ ನಾವಿರೋದು ಬ್ರಿಗೇಡ್ ಜೊತೆ ಇದು. ಓಕೆ, ಸೊ ಅಲ್ಲಿ ದಿನ ಬರ್ ಪ್ರತಿ ವಾರ ಬರ್ತಾರೆ. That's all great service ನೋಡಿ. ಇಂಥದ್ದು ತುಂಬ ಮಂದಿ ಈಗ ಪರೋಕ್ಷ ಮಾಡೋದು ತುಂಬ ಮಂದಿ ಇರ್ಬೋದು, ನನಗೆ ಗೊತ್ತಿಲ್ಲ ಕಾಣೋದು. ಕಂಡವರಿಗೆ ನಾನು ಹೇಳ್ತಾ ಇದ್ದೇನೆ, ಇದು ಒಂದು ಅದ್ವಿತೀಯ ಅದ್ವಿತೀಯವಾದಂಥ ಒಂದು ಕೆಲಸ ಆಗುವಂಥದ್ದೇ ಆಗಿದೆ ಆಗಿದೆ ಇಲ್ಲಿ. ದೇವರು ಮಹಾಲಿಂಗೇಶ್ವರ ಸಾರಿ ಸೋಮನಾಥೇಶ್ವರನು ಹಾಗೆ ಮಹಿಷಮರ್ದಿನಿ ದುರ್ಗಾ ಪರಮೇಶ್ವರಿ ಎಲ್ರಿಗೂ ಎಲ್ಲ ರೀತಿಯ ಅಭ್ಯುದಯ ಮಾಡಿ ಆಯುರಾರೋಗ್ಯ ಕೊಡಲಿ, ಆಯುಷ್ಯಪೂರ್ಣವಾದ ಆರೋಗ್ಯಪೂರ್ಣ ಆಯುಷ್ಯವನ್ನು ಕೊಡಲಿ, ಎಲ್ಲ ರೀತಿಯ ನಿಮ್ಮ ಮನೋ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ ಅಂತ ಹೇಳಿಬಿಟ್ಟು ನಮ್ಮ ನಾಲ್ಕು ಮಾತು ಮುಗಿಸ್ತೇನೆ. ಇನ್ನು ಮುಂದೆ ಮಾಡ್ಕೊಂಡು ಹೋಗಿ, ಇನ್ನು ಕೆಲಸ ಆಗಿಲ್ಲ, ನಮ್ಮದು ಕೆಲಸ ಆಗೋದು. ಇವ್ರು ಹೇಳ್ದಂಗೆ ಏ ಒಂದು ಇದು brahmakalasha ಮುಗಿಸು, ಜನರು ಹೋಗುವಾಗ ಅವರಿಗೆ ಪ್ರಸಾದ ರೂಪವಾಗಿ ಕೊಟ್ಟು ಅವ್ರು ಸಂತೋಷ ನೋಡ್ಕೊಂಡು ಖುಷಿಯಲ್ಲಿ ನಾವು ಕೊಟ್ಟಿದ್ದು ಸಾರ್ಥಕ ಆಯಿತು, ನಾವು ತನು ಮನ ಧನ ಇದನ್ನು ಮಾಡೋದಕ್ಕೆ ಸಾರ್ಥಕ ಆಯಿತು ಅಂತ ಸಂತೋಷ ಹೋಗಿದಾಗ ನಮಗೆಲ್ಲರೂ ಪೂರ್ಣವಾದಂಥ ಸಂತೋಷ ಆಗ್ತದೆ. ನಾನು ಹೇಳಿ ಕಾಣುತ್ತೆ ಹೇಳ್ತೇನೆ ಅಷ್ಟೇ. ನಮ್ಮ ಕಿರು ಅದಕ್ಕೊಂದು ಕಿರು ಇದನ್ನು ಸ್ವೀಟ್ ನ್ಯೂಸನ್ನು ಕೊಡೋಣ ಅಂತೇಳಿ ಯಾರು ಕೊಡ್ತಾರೆ ಮತ್ತೆ ಸ್ವೀಟ್ ನ್ಯೂಸ್ ಕೊಡ್ತೀವಿ ಮಾಡ್ತೀಯಾ? ಇದು.
ನಮಗೆ ಹಿರಿಯರು ಪೂಜ್ಯರು ಆಗಿರುವಂತಹ ರಾಮದಾಸ್ ಮಡವಣ್ಣಿಯವರು ಇಂದು ನಮ್ಮ ದೇವಸ್ಥಾನವನ್ನು ವೀಕ್ಷಿಸಿ ತಮ್ಮ ಮನಸ್ಸಿನ ಆಳದ ಮಾತುಗಳನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ದುಡಿದ ಎಲ್ಲರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಂದ ಎಲ್ಲರಿಗೂ ತಮ್ಮ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೊಟ್ಟು ನಮ್ಮನ್ನೆಲ್ಲ ಹರಸಿದ್ದಾರೆ. ಈಗಾಗಲೇ ಬಂದವರು ಅವರು ದಾನ ರೂಪದಲ್ಲಿ ಕೊಟ್ಟ ಅರವತ್ತು ಸೆನ್ಸ್ ಜಾಗವನ್ನು ಹೋಗಿ ವೀಕ್ಷಿಸಿ ಬಂದರು. ಬಹಳಷ್ಟು ನಮ್ಮ ಈ ಬೆಳವಣಿಗೆಯನ್ನು ಕಂಡು ಮನದಲ್ಲಿ ಸಂತೋಷವನ್ನು ತುಂಬಿ ನಮಗೆಲ್ಲ ಆಶೀರ್ವಾದವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತುಂಬ ಧನ್ಯವಾದಗಳು ನಿಮ್ಗೆಲ್ಲರಿಗೂ. ನಿಮಗೆ ಧನ್ಯವಾದ, ನನಗಲ್ಲ. You done wonderful job. God bless you. That's all. Thank you.